ಮೊದಲೆಲ್ಲ ಇದು ಎಲ್ಲರ ಮನೆಯ ಅಂಗಳದಲ್ಲಿ ಹುಲುಸಾಗಿ ಬೆಳೆಯುತ್ತಿದ್ದು, ಸಂಜೆಯಾಗುತ್ತಲೇ ಅರಳಿ ನಗುವ ಈ ಹೂವಿಗೆ ಸಂಜೆ ಮಲ್ಲಿಗೆ, ಆಕಾಶ ಮಲ್ಲಿಗೆ ಎಂದೆನ್ನುತ್ತಾರೆ. ತುಳುನಾಡಿನಲ್ಲಿ ಇದನ್ನು ಬಯ್ಯ ಮಲ್ಲಿಗೆ ಎಂದೇ ಕರೆಯುವುದು. ಬಯ್ಯ ಎಂದರೆ ತುಳುವಿನಲ್ಲಿ ಸಂಜೆ ಎಂದರ್ಥ. ಹಾಗಾಗಿ ತುಳು ಮಾತನಾಡುವವರು ಈ ಹೂವನ್ನು ಬಯ್ಯ ಮಲ್ಲಿಗೆ ಎಂದು, ಕನ್ನಡ ಮಾತನಾಡುವವರು ಈ ಹೂವನ್ನು ಸಂಜೆ ಮಲ್ಲಿಗೆ ಎಂದೂ ಕರೆಯುತ್ತಾರೆ. ಕೊಂಕಣಿ ಮಾತಾಡುವವರು ಈ ಹೂವನ್ನು ಆಕಾಶ್ ಮೊಗರೆ ಎಂದು ಹೇಳುವುದುಂಟು. ಈ ಗಿಡ ಬೆಳೆಸಲು ಯಾವುದೇ ಪೋಷಣೆಯ ಅಗತ್ಯವಿಲ್ಲ. ಬೀಜಗಳು ಗಾಳಿಯಲ್ಲಿ ಹರಡಿ ಬಿದ್ದಲ್ಲೆಲ್ಲ ಗಿಡಗಳು ಚಿಗುರುತ್ತವೆ. ಗಿಡ ಹೆಚ್ಚು ಎತ್ತರಕ್ಕೆ ಬೆಳೆಯದೆ ಪೊದೆಯ ಆಕಾರದಲ್ಲಿ ಇರುತ್ತದೆ. ಹೆಚ್ಚೆಂದರೆ ಮೂರು ನಾಲ್ಕು ಅಡಿ ಎತ್ತರ ಬೆಳೆಯಬಹುದು. ಹೂವಿನ ಮೊಗ್ಗುಗಳು ಸಂಜೆ ಸುಮಾರು ನಾಲ್ಕರಿಂದ ಐದು ಗಂಟೆಯಷ್ಟು ಹೊತ್ತಿಗೆ ಅರಳಲು ಆರಂಭವಾಗಿ ನೋಡ ನೋಡುತ್ತಿದ್ದಂತೆ ಎಲ್ಲ ಮೊಗ್ಗುಗಳು ಗಿಡದ ತುಂಬ ಅರಳಿ ಬಿಡುತ್ತವೆ. ಇದು ನೋಡಲು ಬಲು ಚಂದ. ಇದಕ್ಕೆ ಉದ್ದನೆಯ ದಂಟಿದೆ. ಈ ಹೂವು ಹೆಚ್ಚು ಸಮಯ ಬಾಳುವುದಿಲ್ಲ. ನಡುರಾತ್ರಿ ಹೊತ್ತಲ್ಲಿ ಬಾಡಿಯೂ ಬಿಡುತ್ತದೆ. ಬೆಳಗೆದ್ದು ನೋಡಿದರೆ ಅರಳಿದ ಹೂ ಬಾಡಿ ಮತ್ತೆ ಮೊಗ್ಗಿನಂತೆ ಕಾಣಿಸುತ್ತದೆ. ಹೂಗಳು ಒಣಗಿದರೆ ಕಪ್ಪನೆಯ ಬೀಜವಾಗಿ ಮುಂದೆ ಅದರ ಬೀಜಗಳು ಬಿದ್ದಲ್ಲೆಲ್ಲ ಗಿಡಗಳು ಮತ್ತೆ ಚಿಗುರುತ್ತವೆ. ಸಂಜೆಯೇ ಅರಳುವ ಕಾರಣ ಇದನ್ನು ಸಂಜೆ ಮಲ್ಲಿಗೆ ಎನ್ನುತ್ತಾರೆ. ಇದಕ್ಕೆ ಇದರದ್ದೇ ಆದ ಸಣ್ಣ ನವಿರಾದ ಕಂಪಿದೆ. ಇದರ ಆಕರ್ಷಣೆ ಇರುವುದು ಕಣ್ಮನ ಸೂರೆಗೊಳ್ಳುವ ಹೂವಿನ ಬಣ್ಣಗಳಲ್ಲಿ. ಈ ಹೂಗಳು ಬಹಳ ಕೋಮಲವಾಗಿವೆ. ಕೆಂಪು, ಗುಲಾಬಿ, ಬಿಳಿ, ಹಳದಿ, ನಸುಗುಲಾಬಿ ಹೀಗೆ ಹಲವಾರು ಸುಂದರ ಬಣ್ಣಗಳಿವೆ. ಹೂಗಳಲ್ಲಿ ಪರಾಗಸ್ಪರ್ಶವಾಗಿ ಹೂವಿನ ಪಕಳೆಗಳಲ್ಲಿ ಬೇರೆ ಬೇರೆ ನಾಮ ಬರುವುದೂ ಉಂಟು. ಮಳೆಗಾಲದಲ್ಲಿ ಹೂಗಳು ಸುಮಾರು ಮೂರರಿಂದ ಮೂರುವರೆ ಇಂಚು ಉದ್ದವಿದ್ದರೆ, ಬೇಸಿಗೆಯಲ್ಲಿ ಹೂವಿನ ಗಾತ್ರ ಕಿರಿದಾಗಿರುತ್ತದೆ. ಸುಮಾರು ಎರಡರಿಂದ ಎರಡೂವರೆ ಇಂಚಿನ ಒಳಗೇ ಇರುತ್ತದೆ. ಇದು ವಾಣಿಜ್ಯ ಬೆಳೆಯಲ್ಲದ ಕಾರಣ ಈ ಹೂವಿಗೆ ಯಾವುದೇ ಬೇಡಿಕೆ ಇಲ್ಲ. ಆದರೆ ಹೂಗಳು ಸಂಜೆಯಾಗುತ್ತಿದ್ದಂತೆ ಗಿಡದ ತುಂಬ ಅರಳುವಾಗ ಮನಸ್ಸಿಗೇನೋ ಆನಂದ. ಮನ ಸೂರೆಗೊಂಡು ವನಸುಮದಂತೆ ಅರಳಿ ದೇವರ ಮುಡಿಯೇರಿ ಧನ್ಯತೆಯನ್ನು ಪಡೆಯುತ್ತದೆ. ಹಸುರೆಲೆಯ ಗಿಡದ ತುಂಬ ಬಣ್ಣ ಬಣ್ಣದ ಹೂಗಳು ಅರಳಿ ಬೀಸುವ ಗಾಳಿಯ ಲಯಕ್ಕೆ ತೂಗಾಡಿ ನಗುವ ಸಂಜೆ ಮಲ್ಲಿಗೆ ಮನೆಯಂಗಳದ ಸೊಬಗು.
ಈ ಹೂಗಳನ್ನು ಹಗ್ಗದಿಂದ ಅಂದರೆ ದಾರದಿಂದಾಗಲಿ ನೂಲಿನಿಂದಾಗಲಿ ಕಟ್ಟುವ ಕ್ರಮವೇ ಇಲ್ಲ. ಈ ಹೂಗಳು ಅಷ್ಟು ನಾಜೂಕಾಗಿರುತ್ತವೆ. ಬಲು ಕೋಮಲವಾದ ಹೂಗಳನ್ನು ಜಡೆ ಹೆಣೆದಂತೆ ಹೆಣೆದು ಮಾಲೆ ಮಾಡಿ ದೇವರಿಗೆ ಹಾಕುತ್ತಾರೆ. ನಮ್ಮ ಬಾಲ್ಯದ ದಿನಗಳಲ್ಲಿ ನಾವು ಶಾಲೆಯಿಂದ ಮರಳಿ ಮನೆಗೆ ಬಂದ ಮೇಲೆ ಸಂಜೆಯ ಕಾಫಿ ಕುಡಿದ ನಂತರ ನಮಗೆ ಸಂಜೆ ಮಲ್ಲಿಗೆ, ಸುಗಂಧಿ, ಜಾಜಿ ಮಲ್ಲಿಗೆಯನ್ನು ಗಿಡದಿಂದ ತೆಗೆಯುವ ಕೆಲಸವಿತ್ತು. ಬುಟ್ಟಿ ತುಂಬ ಹೂಗಳನ್ನು ನಮ್ಮ ಅಮ್ಮ ಮತ್ತು ಅಕ್ಕ, ಅಜ್ಜಿಯವರು ಸೇರಿಕೊಂಡು ಚಾವಡಿಯಲ್ಲಿ ಕುಳಿತು ಹೂ ಹೆಣೆಯುವ ಚಿತ್ರ ನನಗೆ ಕಣ್ಮುಂದೆ ಬಂತು. ಅಮ್ಮ ದ್ರೌಪದಿ ವಸ್ತ್ರಾಯಣ, ಸೀತಾ ಕಲ್ಯಾಣವನ್ನು ಹಾಡುತ್ತಾ ಹೂವನ್ನು ಕಟ್ಟುವ ಸುಂದರ ಸವಿನೆನಪಿಗೆ ಮನಸ್ಸು ಬಾಲ್ಯಕ್ಕೆ ಓಡಿತು. ಬನ್ನಿ, ಈ ಹೂವನ್ನು ಕಟ್ಟುವ ಕ್ರಮವನ್ನು ತಿಳಿಯೋಣ. ಇದು ಜಡೆಯನ್ನು ಹೆಣೆದಂತೆ ಕಟ್ಟುವ ಕ್ರಮ. ಆರಂಭಿಸುವಾಗ ಎರಡು ಹೂವುಗಳನ್ನು ಮೇಲೆ ಕೆಳಗೆ ಇರಿಸಿ, ನಂತರ ಹೂವಿನ ದಂಟನ್ನು ತಿರುಗಿಸಿ ಎರಡೂ ಹೂವಿನ ದಂಟನ್ನು ಎದುರು ತರಬೇಕು. ಬಳಿಕ ಎರಡೂ ದಂಟಿನ ನಡುವೆ ಇನ್ನೊಂದು ಹೂವನ್ನು ಇರಿಸಿ ಈ ರೀತಿ ಜಡೆ ಹೆಣೆದಂತೆ ದಂಟುಗಳನ್ನು ಹೆಣೆಯುತ್ತಾ ಹೋಗುವುದು. ಒಮ್ಮೆ ನೋಡಿದರೆ ಸಾಕು, ಬಹಳ ಸುಲಭವಾಗಿ ಕಟ್ಟಬಹುದು.
ಇನ್ನೊಂದು ಹೂ ತೆಗೆದು ಇದರ ಮಧ್ಯದಲ್ಲಿ ಇಡುವುದು.
ಹ್ಮ್ ಹ್ಮ್ ಹ್ಮ್
ಎರಡರ ಮಧ್ಯದಲ್ಲಿ ಇಟ್ಟು ಬಲಬದಿಯ ದಂಟನ್ನು ಒಳಗೆ ಸೇರಿಸಿ ಎಡಬದಿಯ ದಂಟನ್ನು ಈ ಥರ ಈ ಸೈಡಿಗೆ ತರಬೇಕು.
ದಂಟನ್ನು ಬಗ್ಗಿಸಿ.
ಆಮೇಲೆ ಇನ್ನೊಂದು ಹೂವನ್ನು ಮಧ್ಯದಲ್ಲಿ ಇಟ್ಟು ಬಲಬದಿಯ ದಂಟನ್ನು ಒಳಗೆ ಸೇರಿಸಿ ಈ ಬದಿಯ ದಂಟನ್ನು ಈಚೆ ಮಾಡಬೇಕು. ಈಗ ನಾವು ಕಲರ್ ಚೇಂಜ್ ಮಾಡುವ, ಬಿಳಿದು ಇಡುವ, ಹೀಗೆ ಮಾಡುವ.
ಆಯ್ತು.
ಮಧ್ಯದಲ್ಲಿ ಇಟ್ಟು ಅದನ್ನು ಒಳಗೆ ಸೇರಿಸಿ
ಇದು ಜಡೆ ಹೆಣೆದ ಹಾಗೇನೆ.
ಜಡೆ ಹೆಣೆದ ಹಾಗೆ. ಹೌದು ನೋಡಿ, ಇದು ಹೀಗೆ ಮಧ್ಯದಲ್ಲಿ, ಇದು ಕೊಂಡ್ ಹಿಂದೆ, ಇದು ಎದುರು ಬರ್ತದೆ.
ಮೊದಲು ಹೌದು, ಅದು ಹಿಂದೆ ಕೊಂಡೋಗೋದು. ಹಿಂದೆ ಇದ್ದು ಎದುರು ಬರ್ತದೆ.
ಮೂರು ಬಿಳಿ ಆಯ್ತಲ್ಲ.
ಒಂದೇ ಲೆಕ್ಕ ಇರಬೇಕು ಎದುರು ಹೂಗಳು.
ಹಾಂ, ಒಂದೇ ಲೆಕ್ಕ ಇರಬೇಕು.
ಹೌದು.
ಅದು ಇಡುವಾಗ ಇಡುವಾಗ ಅದರ ಉದ್ದ ಒಂದೇ ಥರ ಇರಬೇಕು, ಗಿಡ್ಡ ಉದ್ದ ಎಲ್ಲ ಆಗಬಾರ್ದು.
ಈಗ ಅಂದರೆ ದಂಟು ಸ್ವಲ್ಪ ಹ್ಮ್ ಹ್ಮ್ ಚಂದ ಕಾಣ್ತದೆ.
ಆಗ ಹೀಗೆ ಬಂದರೆ ತುಂಬ ಚೆಂದ ಕಾಣ್ತದೆ. ಆಮೇಲೆ ಪಿಂಕ್ ಇಡುವ, ಪಿಂಕನ್ನು ಸಹ ಹಾಗೆ ಹಿಂದೆ ಮಾಡಿ.
ಇದನ್ನು ಗಂಟನ್ನು ಮುಂದೆ ತರುವ, ಇನ್ನೊಂದನ್ನು ಮಧ್ಯದಲ್ಲಿ.
ತುಂಬ ಪರಿಮಳ ಇಲ್ಲ ಅಲ್ಲ ಇದಕ್ಕೆ?
ತುಂಬ ಪರಿಮಳ ಇಲ್ಲ, ಆದರೂ ಒಂದು ಅವರಾದ ಕಂಪಿದೆ ಅದಕ್ಕೆ, ಬಹಳ ಒಂದು ಸುವಾಸನೆ ಇದೆ ಅದಕ್ಕೆ.
ಹಾಂ, ಬಣ್ಣ ಚಂದ ಕಾಣ್ತದೆ. ಹ್ಞೂ ಹ್ಞೂ ಇದು ಮುಡಿಯುವುದು ಸ್ವಲ್ಪ ಕಮ್ಮಿ ಅಲ್ಲ, ದೇವರಿಗೆ ಇಡುವುದೇ ಜಾಸ್ತಿ.
ಇದು ಮುಡಿಯುವುದು ಸ್ವಲ್ಪ ಕಡಿಮೆ, ಆದರೂ ನಾವು ಚಿಕ್ಕದಿರುವಾಗ ಮುಡಿತಿದ್ದೆವು.
ಹಾಂ ಹಾಂ, ದೇವರಿಗೆ ಹಾಕುವುದೇ ಜಾಸ್ತಿ.
ಈಗ ಈಗ ದೇವರಿಗೆ ಹಾಕ್ತೇವೆ, ಆದರೆ ಈಗ ಸ್ವಲ್ಪ ಹೌದು, ನಿಜವಾಗಿ ತುಂಬ ಚಂದ
ನಮಗೆ ಸಂಜೆ ಆರತಿ ಆಗುವಾಗ ದೇವರಿಗೆ ಹಾಕಬೇಕಿತ್ತು. ಆಗ ನಮಗೆ, ಆಗ ನಾವು ಕಟ್ಟಿದ್ದು ಆ ದೇವರಿಗೆ, ನಾನು ಕಟ್ಟಿದ್ದು ಕೃಷ್ಣನಿಗೆ ಅಂತ ನಾವೆಲ್ಲ ಹೇಳೋದುಂಟು.
ಹೇಳೋದಿತ್ತು. ನಾನು ಕಟ್ಟಿದ್ದ ಮಾಲೆ ನೋಡು, ಎಲ್ಲಿ ಇಟ್ಟಿದ್ದಾರೆ ನೋಡು ಅಂತ ಹೇಳ್ತಿದ್ದೆವು ನಾವು ಸಣ್ಣದಿರುವಾಗ.
ಹಾಂ ಹಾಂ.
ಹೂವಿನ ದಂಟಿನ ಕೊನೆಗೆ ಹಸಿರು ಟೊಪ್ಪಿ ಇರುತ್ತದೆ. ಮಾಲೆ ಕಟ್ಟುವ ಮೊದಲು ಆ ಟೊಪ್ಪಿಯನ್ನು ತೆಗೆಯಬಾರದು. ತೆಗೆದರೆ ದಂಟಿನ ಬಲ ಸ್ವಲ್ಪ ಕಡಿಮೆಯಾಗುವುದಂತೆ. ದಂಟನ್ನು ಮಡಚುವಾಗ ಬೆರಳಿಗೆ ಹಿಡಿತ ಸಿಗುವುದಿಲ್ಲ. ಕಟ್ಟಿದ ನಂತರ ಬೇಕಾದರೆ ಆ ಟೊಪ್ಪಿಯನ್ನು ತೆಗೆಯಬಹುದು. ದಂಟಿನಲ್ಲಿ ಹಾಗೆಯೇ ಬಿಟ್ಟರೂ ತೊಂದರೆ ಏನಿಲ್ಲ. ಆದರೆ ಚೆಂದ ಕಾಣಬೇಕೆಂದರೆ ಆ ಟೊಪ್ಪಿಯನ್ನು ಮೆಲ್ಲನೆ ತೆಗೆಯುವುದು. ಮನೆಯ ಬಾಲ್ಕನಿಯಲ್ಲಿ ಹೂವಿನ ಕುಂಡಗಳಲ್ಲಿ ಇಟ್ಟು ಕೂಡ ಈ ಗಿಡಗಳನ್ನು ಬೆಳೆಸಬಹುದು. ಇದರ ಬೀಜಗಳನ್ನು ಹಾಕಿ ಗಿಡ ಮಾಡಬಹುದು. ನಮ್ಮಲ್ಲಿಲ್ಲದ ಬಣ್ಣದ ಸಂಜೆ ಮಲ್ಲಿಗೆ ಹೂವಿನ ಬೀಜಗಳನ್ನು ಗೆಳತಿಯರ ಮನೆಯಿಂದ ತಂದು ನಮ್ಮ ಮನೆಯಂಗಳದಲ್ಲಿ ಗಿಡವನ್ನು ಬೆಳೆಸುತ್ತಿದ್ದೆವು. ಗೆಳತಿಯರೊಂದಿಗೆ ನಮ್ಮಲ್ಲಿ ಎಷ್ಟು ಬಣ್ಣದ ಸಂಜೆ ಮಲ್ಲಿಗೆ ಹೂವಿದೆ ಎಂದು ಹೇಳುವಾಗ ಆ ಗತ್ತು ಬೇರೆ.
ಅದೆಲ್ಲ ಬಾಲ್ಯದ ದಿನಗಳ ಸುಂದರ ನೆನಪುಗಳು. ಬಾಲ್ಯದ ಸವಿನೆನಪುಗಳು ಜೀವನದ ಸಂಧ್ಯಾಕಾಲದಲ್ಲಿ ನವಿರಾಗಿ ಕಚುಗುಳಿ ಮಾಡುವುದು ಕೂಡ ಜೀವನಾನಂದವಲ್ಲವೇ? ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಮನೆಯ ಬಾಲ್ಕನಿಗಳಲ್ಲಿ, ಕುಂಡಗಳಲ್ಲಿ ಇದರ ಸಸಿಗಳನ್ನು ಬೆಳೆಸಬಹುದು. ನನಗಂತೂ ಈ ಆಕಾಶ ಮಲ್ಲಿಗೆಯನ್ನು ಕಟ್ಟುವುದು ಎಂದರೆ ತುಂಬ ತುಂಬ ಇಷ್ಟ. ಆಕಾಶ ಮಲ್ಲಿಗೆಯ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನೆಲ್ Krishnaarpitam ಸಬ್ಸ್ಕ್ರೈಬ್ ಮಾಡಿಬಿಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.